ಚಿಕ್ಕೋಡಿಯಿಂದ ಈಗ ಸದ್ಯಕ್ಕೆ ಕುಮಾರಸ್ವಾಮಿ ಅಂತ ಒಬ್ರು ಕರೆ ಮಾಡಿದ್ದಾರೆ, ಮಾತನಾಡ್ಸೋಣ. ಕುಮಾರಸ್ವಾಮಿ ಅವರೇ ನಮಸ್ಕಾರ. ಸರ್ ನಮಸ್ಕಾರ, ಕೇಳಿಸ್ತಾ ಇದೆಯಾ?
ಕೇಳಿಸ್ತಾ ಇದೆ ಮೇಡಮ್.
ಹೇಳಿ ಸರ್, ಯಾರಿಗೆ ಓಟ್ ಹಾಕ್ತೀರಿ ಅಥವಾ ಯಾರಿಗೆ ನಿಮ್ಮ ಬೆಂಬಲ, ಯಾರು ಗೆಲ್ತಾರೆ ಅನ್ಸುತ್ತೆ?
ಪ್ರಿಯಾಂಕಾ ಅವರು ಮೇಡಮ್.
ಯಾಕೆ ಯಾಕೆ ಸರ್?
ಪ್ರಿಯಾಂಕಾ ಅವರು. ಪ್ರಿಯಾಂಕಾ ಅವರು ಕಾಂಗ್ರೆಸ್ ಹೊಸ ಅಭ್ಯರ್ಥಿಯಾಗಿ ನಿಂತಿದ್ದಾರೆ.
ಹ್ಮ್
ಅವರಿಗೆ ನನ್ನ ಬೆಂಬಲ ಇದೆ ಮೇಡಮ್. ಯಾಕೆಂದ್ರೆ ಕಾಂಗ್ರೆಸ್ಸೇ ಬರಬೇಕು ಕರ್ನಾಟಕದಲ್ಲಿ.
ಹ್ಮ್ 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 ಹ್ಮ್
ನಮಗೆ ಮೋದಿಜಿ ಬೇಡ ಮೇಡಮ್, ಮೋದಿಜಿದು ಟೈಮ್ ಮುಗೀತು.
ಯಾಕೆ ಬೇಡ ಸರ್?
ಯಾಕೆಂದ್ರೆ ನೆಕ್ಸ್ಟ್ ನಮ್ಮ ಪ್ರಿಯಾಂಕಾ ಗಾಂಧಿ ಬರಬೇಕು. ಯಾಕೆಂದ್ರೆ ಹೊಸ ಹೊಸ ವ್ಯಕ್ತಿಗಳಿಗೆ ಅವಕಾಶ ಕೊಡ್ಬೇಕು ಮೇಡಮ್ ಕೇಂದ್ರದಲ್ಲಿ.
ಅಲ್ಲಿ ಪ್ರಿಯಾಂಕಾ ಗಾಂಧಿ ಅವ್ರು ಬರಬೇಕು, ಅದಕ್ಕೆ ನಾವಿಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಅವ್ರನ್ನ ಗೆಲ್ಲಿಸ್ತೀವಿ ಅಂತೀರಾ?
ಹೌದು ಹೌದು ಮೇಡಮ್, ಹಂಡ್ರೆಡ್ ಪರ್ಸೆಂಟ್.
ಓಕೆ. ಹ್ಮ್ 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 ರಾಹುಲ್ ಗಾಂಧಿ ಅವ್ರು ಬೇಡೇನ್ರಿ?
ಯಾಕೆಂದ್ರೆ ಅವರು ಏನಾಗಿದೆ, ಅವ್ರದ್ದು ಟೈಮ್ ಮುಗಿತಾ ಬಂತು. ನೆಕ್ಸ್ಟ್ ನಮಗೆ ಪ್ರಿಯಾಂಕಾ ಗಾಂಧಿ ಬರಬೇಕು ಕೇಂದ್ರದಲ್ಲಿ.
ಹ್ಮ್ ಹ್ಮ್ ಓಕೆ, ಸೊ ಹೆಣ್ಮಕ್ಳ ಸಾರಥ್ಯದಲ್ಲಿ ನಡಿಬೇಕು ಅಂತ ಹೇಳ್ತೀರಿ.
ಹೌದು ಹೌದು ಮೇಡಮ್.
ಹ್ಮ್ ಈ ಕಡೆ ಬಿಜೆಪಿ ಮೋದಿ ಅಲೆ ಇದೆ ಅಂತಿದಾರಲ್ಲ, ಅದಕ್ಕೇನು ಹೇಳ್ತೀರಿ ಸರ್?
ಮೇಡಮ್ ನಮಗೆ ಅದ್ರ ಬಗ್ಗೆ ಮಾತಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಸಾರಿ
ಯಾ ಯಾಕೆ ಸರ್?
ಸಾರಿ ಅದ್ರ ಬಗ್ಗೆ ಮಾತಾಡೋಕ್ಕೆ ನಮಗೆ ಇಂಟ್ರೆಸ್ಟ್ ಇಲ್ಲ, ಆಸಕ್ತಿ ಇಲ್ಲ, ಕಡಿಮೆ.
ಆಸಕ್ತಿ ಇಲ್ಲ. ಹಾಂ, ಹ್ಮ್ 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 ಓಕೆ ಸರ್, thank you ಕರೆ ಮಾಡೋದಕ್ಕಾಗಿ. ಅನ್ನೋದು ಬಸವಣ್ಣ ಅಂತ ಕ ಚಿಕ್ಕೋಡಿಯಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ಬಸವಣ್ಣ ಅವರೇ, ಹೇಳ್ರಿ ಸರ್, ಯಾರು ಗೆಲ್ಲಿಸ್ ಯಾರನ್ನು ಗೆಲ್ಲಿಸ್ತೀರಿ, ಯಾರಿಗೆ ನಿಮ್ಮ ಬೆಂಬಲ?
ನಮ್ದು ಜೊಲ್ಲೆ ಸರ್ ಮೇಡಮ್.
ಯಾರಿಗೆ ಸರ್?
ಜೊಲ್ಲೆ ಜೊಲ್ಲೆ ಅವರು.
ಓಕೆ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಯಾಕೆ ಅಂದ್ರೆ ಈ ಬಾರಿ ಕೂಡ ಅವರೇ ಸಂಸದರಾಗಬೇಕು ಅಂತನಾ ಅಥವಾ ಮೋದಿ ಅವರ ಪ್ರಭಾವನ, ಏನ್ ಕಾರಣ?
ಇಲ್ಲ ಮೇಡಮ್, ಈ ಬಾರಿ ಅವರೇ ಸಂಸದರಾದ್ರೆ ನಮಗೆ ಮೋದಿ ಆರಿಸಿ ಬರ್ತಾರಲ್ಲ,
ಹಾ,
ಅದಕ್ಕೆ ಮೇಡಮ್ ಮೋದಿ ಅವರಿಂದ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ.
ಸೊ ಏನ್ ಯಾವ ಥರದ ಹೆಲ್ಪ್ ಆಗುತ್ತೆ, ಹೇಗೆ ಹೇಗೆ ಯಾವ ಥರ ನೀವೇನು ಅನ್ಕೊಂಡಿದ್ದೀರಿ?
ಮೇಡಮ್ ದೇಶದಲ್ಲಿ ಅಭಿವೃದ್ಧಿ ಕಾಣ್ಬೋದಲ್ಲ ಮೇಡಮ್ ಸ್ವಲ್ಪ.
ಹ್ಮ್ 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 ಸೊ ಇನ್ನೊಂದು ಸ್ವಲ್ಪ ಅಭಿವೃದ್ಧಿ ಆಗಬೇಕು ಅಂದ್ರೆ ಮೋದಿ ಅವರೇ ಗೆಲ್ಲಬೇಕು ಅಂತ.
ಅದ್ರ ಸಂಬಂಧ ಮೋದಿ ಅವರಿಂದ. ಹಾಂ ಹಾಂ ಮೇಡಮ್, ಮೋದಿ ಅವ್ರು ಗೆಲ್ಲಬೇಕಂತ.
ಸಚಿವರ ಪುತ್ರಿ ನಿಂತಿದ್ದಾರೆ ಪ್ರಿಯಾಂಕಾ ಜಾರಕಿಹೊಳಿ ಅವರು, ಏನ್ ಹೇಳ್ತೀರಿ ಅದ್ರ ಬಗ್ಗೆ?
ಏನು ಹೇಳಲ್ಲ ಮೇಡಮ್, ಅವರು ಗೆಲ್ಲಬೋದು, ಅವರು ಅಭ್ಯರ್ಥಿಯಾಗಿ ನಿಂತಿದ್ದಾರೆ, ಏನು ಮಾಡೋಕ್ಕಾಗಲ್ಲ.
ಹ್ಮ್ ಅಲ್ಲ, ಪೈಪೋಟಿ ಕೊಡ್ತಾರಾ ಅಂತ, ಜೊಲ್ಲೆ ಅವರಿಗೆ ಪೈಪೋಟಿ ಕೊಡ್ತಾರಾ ಅಂತ?
ಆದರೆ ಮೋದಿ ಅವರು. ಹಾಂ ಮೇಡಮ್. ಹಾಂ ಕೊಡ್ಬೋದು ಮೇಡಮ್,
ಹ್ಮ್ ಹ್ಮ್ ಹ್ಮ್
ಅವ್ರ ಕ್ಷೇತ್ರದಲ್ಲಿ ಅವ್ರು ಕೆಲಸ ಮಾಡಿದ್ದಾರೆ, ಕೊಡ್ಬೋದು ಮೇಡಮ್.
ಹಾ, okay okay sir, thank you thank you ಕರೆ ಮಾಡಿದ್ದಕ್ಕಾಗಿ, ಮಾತನಾಡಿದ್ದಕ್ಕಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು.
ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.